ಎಲ್ಲರಿಗೂ ನಮಸ್ಕಾರ ಆತ್ಮೀಯರೇ. SATS ಮತ್ತು STS MDM ಅಪ್ಲಿಕೇಶನ್ಗಳಲ್ಲಿ ಹಾಜರಾತಿಯನ್ನು ಹಾಕುವ ವಿಧಾನದ ವಿಡಿಯೋ ಇದಾಗಿದೆ. ಸೂಕ್ಷ್ಮವಾಗಿ ಗಮನಿಸಿ. ತಮ್ಮ ಅಪ್ಲಿಕೇಶನ್ನಲ್ಲಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ನಮೂದಿಸಿ ಲಾಗಿನ್ ಆಗಿ ಡಾಟಾವನ್ನು ಸಿಂಕ್ ಮಾಡಿ ನಂತರ ಮಕ್ಕಳ ಹಾಜರಾತಿಯನ್ನು ನಮೂದಿಸಿ. ತರಗತಿವಾರು, ವಿಭಾಗವಾರು ಮಕ್ಕಳ ಹಾಜರಾತಿಯನ್ನು ಇನ್ ಪ್ರಿಮಿಸಸ್ ಆಪ್ಷನನ್ನು ಕ್ಲಿಕ್ ಮಾಡಿ ಹಾಜರಾತಿಯನ್ನು ನಮೂದಿಸುವುದು. ತಮ್ಮ ಶಾಲೆಯಲ್ಲಿನ ಎಲ್ಲ ತರಗತಿವಾರು, ವಿಭಾಗವಾರು ವಿದ್ಯಾರ್ಥಿಗಳ ಹಾಜರಾತಿಯನ್ನು ನಮೂದಿಸಿದ ನಂತರ ಸಿಂಕ್ ಡಾಟಾ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಮತ್ತೊಮ್ಮೆ ಡೌನ್ಲೋಡ್ ಮಾಸ್ಟರ್ ಮತ್ತು ಅಪ್ಲೋಡ್ ಮಾಸ್ಟರ್ ಎರಡನ್ನೂ ಕೂಡ ಸಿಂಕ್ರನೈಸ್ ಮಾಡಬೇಕಾಗಿರುತ್ತದೆ. ಸಿಂಕ್ ಆದ ನಂತರ ಅಟೆಂಡೆನ್ಸ್ ಡ್ಯಾಶ್ ಬೋರ್ಡ್ನಲ್ಲಿ ತಮ್ಮ ಶಾಲೆಯ ದಾಖಲಾತಿ, ಹಾಜರಾದವರು ಮತ್ತು ಗೈರು ಹಾಜರಾದ ವಿದ್ಯಾರ್ಥಿಗಳ ಮಾಹಿತಿ ಗೋಚರಿಸುತ್ತದೆ. ನಂತರ ಈ ಅಪ್ಲಿಕೇಶನ್ನಿಂದ ಲಾಗೌಟ್ ಆಗಿ ತಮ್ಮ STS MDM ಅಪ್ಲಿಕೇಶನ್ನಿಗೆ ಲಾಗಿನ್ ಆಗುವುದು. ಲಾಗಿನ್ ಆದ ನಂತರ ಸಿಂಕ್ ಡಾಟಾವನ್ನು ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಸ್ಟರ್ ಮತ್ತು ಅಪ್ಲೋಡ್ ಮಾಸ್ಟರ್ ಎರಡನ್ನೂ ಕೂಡ ಪುನಃ ಸಿಂಕ್ರನೈಸ್ ಮಾಡಬೇಕಾಗಿರುತ್ತದೆ.
ಸಿಂಕ್ ಮುಗಿದ ಮೇಲೆ SATSನಲ್ಲಿ ನಮೂದಿಸಿದ ವಿದ್ಯಾರ್ಥಿಗಳ ಹಾಜರಾತಿ ಮಾಹಿತಿ STS MDM ಅಪ್ಲಿಕೇಶನ್ಗೆ ಅಪ್ಡೇಟ್ ಆಗುತ್ತದೆ. ಸ್ಟೂಡೆಂಟ್ ಡ್ಯಾಶ್ ಬೋರ್ಡ್ನಲ್ಲಿ ನೋಡಿದಾಗ ಈ ಸಂಖ್ಯೆ ಗೋಚರಿಸುತ್ತದೆ. ನಂತರ ತರಗತಿವಾರು, ವಿಭಾಗವಾರು ವಿದ್ಯಾರ್ಥಿಗಳ ಆಯ್ಕೆ ಮಾಡಿಕೊಂಡು ಮೀಲ್ MDM ಮತ್ತು ಮಿಲ್ಕ್ ಆಪ್ಷನ್ಗಳ ಮೇಲೆ ಕ್ಲಿಕ್ ಮಾಡುವುದು. ಗೈರು ಹಾಜರಾದ ವಿದ್ಯಾರ್ಥಿಯ ಮುಂದೆ ಈ ಆಪ್ಷನ್ನನ್ನು ಭರ್ತಿ ಮಾಡಲು ಸಾಧ್ಯವಿರುವುದಿಲ್ಲ. ಹೀಗೆ ತಮ್ಮ ಶಾಲೆಯಲ್ಲಿನ ಎಲ್ಲ ತರಗತಿವಾರು ಮತ್ತು ವಿಭಾಗವಾರು ವಿದ್ಯಾರ್ಥಿಗಳ ಹಾಜರಾತಿ ಮಾಹಿತಿಯನ್ನು ಭರ್ತಿ ಮಾಡಿ ಅಂತಿಮವಾಗಿ ಪುನಃ ಸಿಂಕ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡುವುದು. ಸಿಂಕ್ರನೈಸ್ ಆದ ಮೇಲೆ ನಮ್ಮ ಡ್ಯಾಶ್ ಬೋರ್ಡ್ನಲ್ಲಿ ಆ ದಿನದ ವಿದ್ಯಾರ್ಥಿಗಳ ಮಾಹಿತಿ ಗೋಚರಿಸುತ್ತದೆ. ನಂತರ SNF entry option ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಕೂಡ ತರಗತಿವಾರು, ವಿಭಾಗವಾರು ವಿದ್ಯಾರ್ಥಿಗಳ ಮುಂದೆ ಬನಾನಾ, ಎಗ್ ಆಪ್ಷನ್ಗಳ ಮೇಲೆ ಕ್ಲಿಕ್ ಮಾಡುತ್ತಾ ಹೋಗಬೇಕು. ಹೀಗೆ ಎಲ್ಲ ವಿದ್ಯಾರ್ಥಿಗಳ ಮುಂದೆ ಕ್ಲಿಕ್ ಆದ ನಂತರ SNF purchase option ಮೇಲೆ ಕ್ಲಿಕ್ ಮಾಡಿ, ದಿನಾಂಕವನ್ನು ಕ್ಲಿಕ್ ಮಾಡಿ, ಆ ದಿನಾಂಕವನ್ನು ನಮೂದಿಸಿ ಖರೀದಿಸಿದ ಮಾಹಿತಿಯನ್ನು ಬನಾನಾ ಮತ್ತು ಎಗ್ ಮಾಹಿತಿಗಳನ್ನು ಭರ್ತಿ ಮಾಡುವುದು. ಭರ್ತಿ ಮಾಡಿದ ಮಾಹಿತಿಯಲ್ಲಿ ವ್ಯತ್ಯಾಸಗಳಿದ್ದಲ್ಲಿ ಮುಂದೆ ಇರುವ ರೆಡ್ ಇಂಟು ಮಾರ್ಕನ್ನು ಕ್ಲಿಕ್ ಮಾಡಿದರೆ ಡಿಲೀಟ್ ಆಗುತ್ತದೆ ಮತ್ತು ಪುನಃ ಆ ಮಾಹಿತಿಯನ್ನು ಹೊಸದಾಗಿ ಭರ್ತಿ ಮಾಡಲು ಅವಕಾಶ ನೀಡಲಾಗಿದೆ. ಸುಮಾರು 5ರಿಂದ 8 ನಿಮಿಷಗಳ ಅವಧಿಯಲ್ಲಿ ಈ ಪ್ರಕ್ರಿಯೆಯನ್ನು ಮುಕ್ತಾಯ ಮಾಡಬಹುದಾಗಿದೆ. ಧನ್ಯವಾದಗಳು.